Hello everyone, welcome to Shashi cooking. ಇವತ್ತಿನ ರೆಸಿಪಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಅಥವಾ ಮಧ್ಯಾಹ್ನ ಊಟ, ರಾತ್ರಿ ಊಟಕ್ಕೆ ಯಾವಾಗಾದ್ರೂ ನೀವು ಹತ್ತು ನಿಮಿಷದಾಗ ಮಾಡ್ಕೊಂಬಿಡ್ಬೋದು ನೋಡಿರಿ ಫಟಾಫಟ್ ಅಂಥೇಳಿ. ನಾನೀಗ ಒಂದು ಹಿಡಿಯಷ್ಟು ಮೆಂತ್ಯ ಸೊಪ್ಪು, ಒಂದು ಹಿಡಿಯಷ್ಟು ಕೊತ್ತಂಬರಿ ತೊಗೊಂಡೇನಿ. ಇದನ್ನು ನಾನು ಕ್ಲೀನಾಗಿ ಸ್ವಚ್ಛಾಗಿ ತೊಳ್ಕೊಂಡು ಕಡ್ಡಿ ಕಸ ಏನ್ರ ಇದ್ರೆ ತಕ್ಕೊಂಡು ಇದನ್ನೆಲ್ಲ ತೊಳೆದು ನೀರು ಬಸದು ಇಟ್ಕೊಂಡೇನಿ. ಈಗ ಎಲ್ಲ ಡ್ರೈ ಆಗೈತೆ ನೋಡ್ರಿ, ನೀರೆಲ್ಲ ಬಸದಿದೆ. ಇದನ್ನು ನಾವು ಕಡ್ಡಿಯನ್ನು ಹಾಕೊಳಂಗಿಲ್ಲ ರೀ, ಬರೀ ಸೊಪ್ಪು ಸೊಪ್ಪು ಅಷ್ಟೇ ಹಾಕೋರಿ ನೀವು. ಈಗ ನಾನು ಕೊತ್ತಂಬರಿ ಕರ್ ಮೆಂತ್ಯ ಸೊಪ್ಪು ತೊಗೊಂಡೆಲ್ಲ, ನೀವು ಅದ್ರ ಜಾಗದೊಳಗೆ ಪಾಲಕ್ ಅಥವಾ ನಿಮ್ಗೆ ಯಾವ್ದು ಇಷ್ಟ ಅಲ್ಲ ಸೊಪ್ಪುಗಳು ಅದನ್ನಾದರೂ ತೊಗೋಬೋದು ನೋಡಿರಿ. ಈಗ ಇವನ್ನೆರಡು ಸೊಪ್ಪನ್ನ ನಾನು ಸಣ್ಣಗೆ ಹೆಚ್ಕೊಂಬಿಡೋಣ್ರಿ ಎರಡು ಸೊಪ್ಪನ್ನು. ಮತ್ತು ಯಾರೆಲ್ಲ Shashi cooking ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ್ ಬೆಲ್ ಐಕನ್ ಇರ್ತೈತಿ, ಅದನ್ನು ಒತ್ತಿದ್ರೆ ನಾ ಮಾಡಿದ ಹೊಸ ಹೊಸ video ನೀವು ಫಸ್ಟ್ ನೋಡ್ಬೋದು ನೋಡಿರಿ. ನೋಡಿರಿ, ಈ ರೀತಿ ಸಣ್ಣಗೆ ಹೆಚ್ಕೋಬೇಕ್ರಿ. ಅವು ದೊಡ್ಡ ದೊಡ್ಡದು ಹಂಗೆ ಇದ್ರೆ ಅವು ಹಿಂಗೆ ನಾವು ಬಡಿತಿರ್ತೇವಲ್ಲ ಮತ್ತು ಹರಿಯೋಬೇಕಾರೆ ಸೊಪ್ಪು ಗಟ್ಲೆನ ಬರ್ತವೆ. ಈ ರೀತಿ ಸಣ್ಣಗೆ ಹೆಚ್ಕೊಂಡ್ರೆ ನಮ್ಗೆ ಅವು ತಟ್ಟಾಕೂ ಚಲೋ ಅನ್ನಿಸ್ತಾವೆ ರೀ. ಈಗ ಒಂದು ಬುಟ್ಟಿ ತೊಗೊಂಡು ಅದ್ರೊಳಗೆ ಮೆನ್ ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿನೂ ಎರಡೂ ಸೇರಿಸಿ ಹಾಕ್ಕೊಡ್ತೇನೆ. ಈಗ ಇದಕ್ಕೆ ಯಾವ್ಯಾವ ಹಿಟ್ಟು ಬೇಕನ್ನೋದು ಹಾಕೊಂಬಿಡೋಣ ಬರ್ರಿ. ಫಸ್ಟಿಗೆ ನಾನು ಜೋಳದ ಹಿಟ್ಟು ಹಾಕೋತೇನೆ ನೋಡಿರಿ, ಎರಡು ಕಪ್ಪಷ್ಟು. ಆಮೇಲೆ ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟು ಹಾಕೋತೇನೆ ಮತ್ತು ಅರ್ಧ ಕಪ್ ಕಡ್ಲೆ ಹಿಟ್ಟು ಹಾಕೋತೇನೆ ನೋಡಿರಿ. ಇದು ಇಷ್ಟು ಹಿಟ್ಟು ಇಷ್ಟ ರೀ, ಮತ್ತು ಯಾವ ಹಿಟ್ಟು ಹಾಕೋಬೋ ಹಾಕೊಳಂಗಿಲ್ಲ. ನೀವು ಕಡ್ಲೆ ಹಿಟ್ಟು ಬೇಡ ಅಂದ್ರೆ ನೀವು ಅಕ್ಕಿ ಹಿಟ್ಟಾದರೂ ಹಾಕೋಬೋದು ರೀ. ಈಗ ನಾನು ಒಂದು ಸಣ್ಣ ಟಮಾಟೆ ಹಣ್ಣು ಸಣ್ಣಗೆ ಹೆಚ್ಚು ಹಾಕೊಂಡೇನಿ, ಉಳ್ಳಾಗಡ್ಡಿನೂ ಸಣ್ಣಗೆ ಹೆಚ್ಚು ಹಾಕೊಂಡೇನಿ ನೋಡಿರಿ. ಎಳ್ಳು ಒಂದೆರಡು ಸ್ಪೂನಷ್ಟು ಎಳ್ಳು ಹಾಕೊಂಡೆ ನಾ, ಬಿಳಿ ಎಳ್ಳು. ಆಮೇಲೆ ಒಂದು ಸ್ಪೂ ಸಣ್ಣ ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ, ನಮಗೆ ಕಲರ್ಗೆ ಎಷ್ಟು ಬೇಕಲ್ಲ ಅಷ್ಟು ಒಂದು ಸ್ವಲ್ಪ ಕ ಅಚ್ಚ ಖಾರ ಪುಡಿ ಹಾಕೊಂಡೇನಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ನಾವು ಈಗ ಖಾರ ಪುಡಿ ಹಾಕೊಂಡಿದ್ದು ಕಲರ್ಗಷ್ಟೇ ನೋಡಿರಿ. ನಾನೀಗ ಅದಕ್ಕೆ ಖಾರ ಆಗ್ಬೇಕಂದ್ರೆ ನಾನು ಈಗ ಮಿಕ್ಸಿ ಮಿಕ್ಸಿ ಜಾರಿಗೆ ಕೊತ್ತಂಬ ಸಾರಿ ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಅಲ್ಲ ಅಂದ್ರೆ ಶುಂಠಿ, ಇದನ್ನಿಷ್ಟು ಸಣ್ಣಗೆ ಈ ರೀತಿ ರುಬ್ಕೊಂಬಂದೇನಿ. ಇದನ್ನು ಅದನ್ನು ನಾವು ಈಗ ಹಿಟ್ಟೆಲ್ಲ ಹಾಕಿಟ್ಟೇವಲ್ಲ ಅದಕ್ಕೆ ಹಾಕೊಂಡ್ಬಿಡ್ತೇನೆ ನೋಡಿರಿ. ಈಗ ಇದಿಷ್ಟ ರೆಡಿ ಆಯ್ತು ನೋಡಿರಿ. ನಮ್ಗೆ ಬೆಳಗ್ಗೆ ಟೈಮ್ ನಿಮ್ಗೆ ಹತ್ತು ನಿಮಿಷ ಆಗಂದ್ರೆ ನಾಷ್ಟ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಈಗ ನಾವು ಉಳ್ಳಾಗಡ್ಡಿ ಟೊಮಾಟೊ ಎಲ್ಲ ಒಂದು ಸ್ವಲ್ಪ ಎಲ್ಲ ಮ್ಯಾ ಇದನ್ನ ಮೆತ್ತಗಾಗಲಿ ಅಂಥೇಳಿ ಈ ರೀತಿ ಫಸ್ಟಿಗೆ ಕೈಲೆಲ್ಲ ಕಲಸ್ಕೊಂಬಿಡೋಣ್ರಿ. ಅಂದ್ರೆ ನಮ್ಗೆ ಉಳ್ಳಾಗಡ್ಡಿ ಸೊಪ್ಪು ಗಿಪ್ಪೆಲ್ಲ ಹಿಟ್ಟು ಕೂಡ ಕೂಡ್ಕೊಂಡ್ಬಿಡ್ತೈತಿ. ಈಗ ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಹಿಟ್ಟು ನಾತೆ ನೋಡಿರಿ. ನಾವೀಗ ತಾಲಿಪಟ್ಟಿಗೆ ಹಿಟ್ಟು ನಾತೇವಲ್ಲ, ಸೇಮ್ ಅದೇ ರೀತಿನ ನಾರ್ಕೋರಿ ಮೆತ್ತಗೆ.
ಮೆತ್ತಗೆ ನಾದಿದ್ರೆ ನಮ್ಗೆ ಸಾಫ್ಟಾಗಿ ಮೆತ್ತಗೆ ಒಂಥರ ಬಾಯಿ ಒಳಗಿಟ್ರೆ ಅಷ್ಟು ಮಿದುವಾಗಿರ್ತಾವೆ. ನಾವು ಗಟ್ಟಿ ನಾದಿದ್ರೆ ಅವು ತಾಲಿಪಟ್ಟಿ ಗಟ್ಟಿ ಗಟ್ಟಿ ಆಕಾವು ಮತ್ತು ಎಣ್ಣೆ ಜಾಸ್ತಿ ಹೀರ್ತೈತೆ ನೋಡಿರಿ. ತಾಲಿಪಟ್ಟಿ ಹಿಟ್ಟು ಗಟ್ಟಿಯಾಗಾದ್ರೆ ನೋಡಿರಿ ಇಷ್ಟು ಮೆತ್ತಗಿರ್ಬೇಕು ನಮ್ಗೆ ಹಿಟ್ಟು. ಈಗ ನಾನು ಹಿಟ್ಟೆಲ್ಲ ನಾದಿ ಇಟ್ಕೊಂಡೇನಿ. ಈಗ ಒಂದು ಬೌಲ್ ಒಳಗೆ ಅರ್ಬಿ ಹಾಕಿಟ್ಕೊಂಡಿದ್ದೆ, ಕಾಟನ್ ಅರ್ಬಿ ರೀ ಇದು. ಅದ್ರ ಮ್ಯಾಗ ತಟ್ಕೊಂಡ್ಬಿಡೋಣ ಇದನ್ನು. ನೀರು ಹಚ್ಕೊಂಡು ಹಚ್ಕೊಂಡು ಇದನ್ನು ನಮ್ಗೆ ಯಾವ ಸೈಜ್ ದೊಡ್ಡದು ಅಥವಾ ಸಣ್ಣದು, ನಿಮ್ಗೆ ಯಾವ ಶೇಪ್ ಬೇಕು ಅಥವಾ ನೀವು ದಪ್ಪಗೆ ಬೇಕೋ ತೆಳ್ಳಗೆ ಬೇಕೋ ನಿಮ್ಗೆ ಇಷ್ಟ ಬಂದಂಗೆ ನೀವು ಮಾಡ್ಕೋಬೋದು ರೀ ಇದನ್ನು. ನಾವು ಈ ರೀತಿ ಮೆತ್ತಗೆ ನಾದ್ಕೊಂಡ್ರೆ ಏನಾಕೈತ್ರಿ, ಈ ರೀತಿ ಪಟಾಪಟ್ ಅಂತ ಬಡದು ಬಿಡ್ಬೋದು ನಾವು. ಗಟ್ಟಿ ಆದ್ರೆ ಏನಾಕೈತಿ, ಫಟಾಫಟ್ ಅಂತ ಬಡ್ಯಾಕೆ ಬರೋದಿಲ್ಲ ರೀ ಇವು. ಈ ರೀತಿ ನೋಡ್ರಿ ಭಾರಿ ಟೇಸ್ಟ್ ಆಗ್ಯಾವು. ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಜೋಳದ ಹಿಟ್ಟು ಹಾಕಿದ್ರಿಂದ ಸ್ವಲ್ಪನೂ ಜೇಕ್ ಆಗೋಂಗಿಲ್ಲ ಮತ್ತು ಅಷ್ಟು ರುಚಿಯಾಗಿರ್ತಾವೆ. ನೀವು ಒಂದೇ ಸಾಕು ಅನ್ನೋರು ಎರಡು ಮೂರು ತಿಂತಾರೆ ನೋಡ್ರಿ, ಅಷ್ಟು ರುಚಿಯಾಗಿದ್ದು. ನಿಮ್ಗೆ ಇದಕ್ಕೆ ಕಾ ಚಟ್ನಿ ಮೊಸರು ಏನು ಬೇಡ, ಇದನ್ನಷ್ಟೇ ತಿನ್ಬೋದು ನೀವು. ಈಗ ಗ್ಯಾಸಿನ ಮ್ಯಾಗ ಹಂಚು ಕಾಯಕ್ಕೆ ಇಟ್ಟಿದ್ದೆ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಡ್ತೀನಿ. ಈಗ ತಾಲಿಪಟ್ಟಿ ಬಡ್ದು ಇಟ್ಕೊಂಡಿದ್ವಲ್ಲ ಅದನ್ನು ಹಾಕೋತೇನೆ ನೋಡ್ರಿ. ಒಂದು ಸ್ವಲ್ಪ ಹೊತ್ತನ ಆದ್ಮ್ಯಾಗ ಇದಕ್ಕೆ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಡೋಣ್ರಿ. ಎಣ್ಣೆ ಹಾಕೊಂಡು ಒಂದು ಸ್ವಲ್ಪ ಅಂತ ಆದ್ಮ್ಯಾಗ ಇದನ್ನು ಹೊಳ್ಳಿಸಾಕೋಣೋಣ್ರಿ. ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೋರಿ, ಅಂದ್ರೆ ನಮಗೆ ಈ ರೀತಿ ಕಲರ್ ಈ ರೀತಿ ಚಲೋ ತಂಗೆ ಬರ್ತಾವೆ. ಒಮ್ಮಕ್ಲೆ ಗ್ಯಾಸ್ ಫ್ಲೇಮ್ ಜೋರು ಮಾಡಿಬಿಟ್ರೆ ನೀವು ಅವು ಕರ್ರಗೆ ಆಗ್ಬಿಡ್ತಾವೆ, ಮ್ಯಾಲೆಲ್ಲ ಕಲರೂ ಚಲೋ ಬರೋಂಗಿಲ್ಲ ನೋಡಿರಿ. ಎರಡು ಕಡೆನೂ ಎಣ್ಣೆ ಹಾಕ್ಕೊಂಡು ಈ ರೀತಿ ಆ ಕಡೆ ಈ ಕಡೆ ಒಂದೆರಡು ಸತಿ ಹೊಳ್ಳಿಸ್ ಹಾಕ್ಕೊಂಡು ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಚಲೋ ತಂಬೈತಾವು, ಕಲರೂ ಚಲೋ ಬರ್ತಾವೆ ನೋಡಿರಿ. ಇದೇ ರೀತಿನ ಎಲ್ಲನೂ ಮಾಡ್ಕೊಂಬಿಡ್ಬೋದು ರೀ. ನಾ ಈಗ ಒಂದು ಮೂರು ತಾಲಿಪಟ್ಟಿ ಮಾಡ್ಕೊಂಬಂದೀನಿ ನೋಡಿರಿ. ಎಷ್ಟು ಚಂದ ಕಾಣತ್ತವಲ್ಲ, ಮಸ್ತಾಗ್ಯಾವು. ಬಿಳಿ ಎಳ್ಳು ಹಾಕೋದ್ರಿಂದ ಎಷ್ಟು ಚಲೋ ಕಾಣತ್ತಾವು, ಬಾಯೊಳಗೂ ಅಷ್ಟು ರುಚಿಯಾಗೈತೆ ನೋಡಿರಿ. ನಾ ಏನು ಇದಕ್ಕೆ ಕೊಬ್ಬರಿ ಚಟ್ನಿ ಮೊಸರು ಇಟ್ಕೊಂಡೇನಿ. ನೀವು ಬೇಕಂದ್ರೆ ಮಕ್ಕಳಿಗೆ ಹಾಗಾದ್ರೂ ತಿನ್ ತಿಂತಾರೆ, ದೊಡ್ಡವ್ರಿಗಾದ್ರೆ ಒಂದು ಸ್ವಲ್ಪ ಕೊಬ್ಬರಿ ಚಟ್ನಿ ಮೊಸರು ಹಚ್ಕೊಟ್ರೆ ಸಾಕು ನೋಡಿರಿ. ಶೇಂಗಾ ಚಟ್ನಿನೂ ಮಸ್ತ್ ಚಲೋ ಆಗ್ತೈತೆ ರೀ ಇದಕ್ಕೆ ನೋಡಿರಿ. ಹರಿದು ತೋರಿಸ್ತೇನೆ, ಎಷ್ಟು ಸಾಫ್ಟಾಗ್ಯಾವು, ಮಸ್ತಾಗ್ಯಾವು, ಮೆತ್ತಗಾಗ್ಯಾವು ಬಾಯಿ ಒಳಗೂ. ಇದೇ ರೀತಿ video ಇಷ್ಟ ಆದ್ರೆ ಒಂದು ಲೈಕ್, ಕಮೆಂಟ್, ಶೇರ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಇದೇ ರೀತಿ ಸಪೋರ್ಟ್ ಮಾಡಿರಿ, ಇನ್ನೂ ಹೊಸ ಹೊಸ video ಮಾಡಿಬಿಡ್ತೇನೆ. ನೀವು ಯಾವ ಊರಿಂದ ಮತ್ತು ಎಕ್ T V, tab, mobile, computer ಇದೆಲ್ಲ ಕಡೆ ಬರ್ತಿರ್ತೈತೆ ನಮ್ಮ video. ನೀವು ಯಾವ ಕಡೆಯಿಂದ ನೋಡಾತ್ತೀರ ಅನ್ನೋದು ಕಮೆಂಟ್ ಮಾಡಿರಿ, ಯಾವ ಊರಿಂದ ನೋಡಾತ್ತೀರ ಅನ್ನೋದು ಕಮೆಂಟ್ ಮಾಡಿರಿ. Thank you for watching.